ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ನೆಕ್ಸ್ಟ್ ಡೇ, ಅಂದರೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಅಕ್ಕ ಮನೆಗೆ ಬಂದು ಅಲ್ಲಿದ್ದೆ. ಅಂದರೆ ತುಂಬ ಅಂದರೆ ಈ ವರ್ಷ ನನ್ನ ಪ್ರಕಾರ ಹೋಗೇ ಇಲ್ಲ ಅಕ್ಕ ಮನೆಗೆ ಅಂದ್ಕೊಂಡಿದ್ದೀನಿ. ಯಾವಾಗಲೂ ರಜದಲ್ಲಿ ಹೋಗಿದ್ದಷ್ಟೇ, ನನಗೂ ನೆನಪೇ ಇಲ್ಲ. ಈ ಸರಿ ಹಬ್ಬದಲ್ಲಿ ಅಂದರೆ ಸಮ್ಮರ್ ಹಾಲಿಡೇಸ್ ಏನಿದೆ ಆ ಟೈಮಲ್ಲಿ ನಾನು ಹೋಗೇ ಇಲ್ಲ. ಅದಕ್ಕೆ ಒನ್ ಡೇನೂ ಇಲ್ಲ, ಅಲ್ಲಿ ಒನ್ ನೈಟ್ ಇದ್ದಂಗೆ ಆಗುತ್ತೆ ಅಂತೇಳಿ ನಾನು ಅಲ್ಲಿಗೆ ಹೋಗಿದ್ದು. ಏನು ಹೋಗಿದ್ದೆ ಸಂಜೆ ಒಂದು 5 o'clock ಅನಿಸುತ್ತೆ. ಮತ್ತು ಒಂದು ನೈಟ್ ಇದ್ದೆ. ಇವಾಗ ನೆಕ್ಸ್ಟ್ ಡೇ ಬೆಳಿಗ್ಗೆ ವಾಪಸ್ಸು ಬೆಂಗಳೂರಿಗೆ ಬರಬೇಕು. ಅದಕ್ಕೆ ಅಕ್ಕ ಕರಿಬೇವೆಲ್ಲ ಇದೆ, ನಾಟಿ ಕರಿಬೇವು ಕಿತ್ಕೊ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾಟಿ ಕರಿಬೇವೆಲ್ಲ ಕಿತ್ಕೊಳ್ತಾ ಇದ್ದೀನಿ. ಹಾಗೆ ಅಲ್ಲಿ ಸೀತಾಫಲನ ಅದು ರಾಮಫಲನ ನನಗೆ ಗೊತ್ತಿಲ್ಲ. ಅದ್ರದ್ದು ಹಣ್ಣು ಒಂದು ಗಿಡದ್ದು ಫುಲ್ಲು ಒಣಗೋಗ್ಬಿಟ್ಟಿದೆ. ಒಂದು ಗಿಡದಲ್ಲಿ ಇವಾಗ ಹಣ್ಣೆಲ್ಲ ಆಗ್ತಾ ಇದೆ, ಅಂದರೆ ಕಾಯಿಗಳಾಗ್ತಾ ಇದೆ. ಅದಕ್ಕೆ ಸಣ್ಣದಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ಕರಿಬೇವು ಒಂದು ಸ್ವಲ್ಪನೇ ಕಿತ್ಕೊಂಡೆ, ಇನ್ನೂ ಒಂದಷ್ಟು ಇತ್ತು, ಸಾಕು ನನಗೆ ಸದ್ಯಕ್ಕೆ. ಮನೇಲೂ ಸ್ವಲ್ಪ ಇದೆ ಅಂದ್ಬಿಟ್ಟು ನಾನು ಸ್ವಲ್ಪ ಮಾತ್ರ ಕಿತ್ಕೊಂಡಿದ್ದೀನಿ. ಹಾಗೆ ಊರಿಗೆ ಹೋಗೋದಕ್ಕೆ ಫುಲ್ಲು ಅಕ್ಕ ಏನೆಲ್ಲ ಪ್ಯಾಕ್ ಮಾಡಿದ್ದಾರೆ ಅಂತ ಆಮೇಲೆ ತೋರಿಸ್ತೀನಿ. ಬೆಂಗಳೂರಿಗೆ ಬಂದಮೇಲೆ ಏನೇನೆಲ್ಲ ಅವ್ರಿಗೆ ಅನಿಸ್ತಾ ಇರುತ್ತೆ ಅದನ್ನು ತೊಗೊಬಂದು ತೊಗೊಬಂದು ಆ ಬ್ಯಾಗಲ್ಲಿ ಪ್ಯಾಕ್ ಮಾಡುವಂಥದ್ದು. ತೊಗೊಬಂದು ತೊಗೊಬಂದು ಅಂದರೆ ಈ ಅಕ್ಕಿ ನುಚ್ಚು ಅಂದರೆ ನಾನು ಕೇಳಿ ಒಂದೊಂದು ವಸ್ತುಗಳನ್ನ ಕೇಳಿದ್ದೆ ಬೇಕು ಅಂತ. ಅಕ್ಕಿ ನುಚ್ಚು ಅಂದರೆ ಉಪ್ಪಿಟ್ಟು, ರವೆಗೆ ಉಪ್ಪಿಟ್ಟೆಲ್ಲ ಮಾಡಬೇಕಾದ್ರೆ ಬರೀ ರವೆ ಹಾಕೋ ಬದಲು ಸ್ವಲ್ಪ ಅಕ್ಕಿ ನುಚ್ಚು ಹಾಕಿ ಮಿಕ್ಸ್ ಮಾಡಿ ಉಪ್ಪಿಟ್ಟು ಮಾಡೋಣ ಅಂತೇಳಿ ಅದನ್ನು ಕೇಳಿದ್ದೆ. ಒಂದೊಂದು ಕೇಳಿದ್ದೆ, ಒಂದೊಂದು ಕೇಳದೆ ಇರೋದನ್ನು ಹಾಕಿದ್ದಾರೆ. ಹಾಗೆ ಏನೇನು ನೆನಪಾಗುತ್ತೆ ಅದನ್ನು ತೊಗೊಬಂದು ತೊಗೊಬಂದು ಕಟ್ಬಿಟ್ಟು ಆ ಬ್ಯಾಗಲ್ಲಿ ಹಾಕುವಂಥದ್ದು. ಹಾಗೆ ಅಲ್ಲಿ ಮಾವಿನ ಮರ ಏನು ಕಾಣಿಸ್ತಾ ಇದೆ, ಆ ಮಾವಿನ ಮರದಲ್ಲಿ ಮಾವಿನಕಾಯಿ ತುಂಬ ಚೆನ್ನಾಗಿದೆ ಕಾಯಿಗಳು. ಅದಕ್ಕೆ ಕೀಳ್ತಾಯಿದ್ರು ಅಕ್ಕ, ನಾನು ಒಂದು ಈಸ್ಕೊಬರ್ತೀನಿ, ನಿನಗೂ ಬೇಕಾ ಅಂತ ಕೇಳಿದ್ರು ನನಗೆ. ಇಲ್ಲ ಬೇಡ, ನನಗೆ ಮನೆಯಲ್ಲೇ ಇದೆ ಅಂತ ಹೇಳ್ದೆ. ಅದಕ್ಕೆ ಅಕ್ಕ ಸರಿ ನಾನು ಒಂದು ಈಸ್ಕೊಬರ್ತೀನಿ ಅಂದ್ಬಿಟ್ಟು ಅಲ್ಲಿ ಹೋಗಿದ್ರು. ಅಂದರೆ ಕೆಳಗಡೆ ಬಿದ್ದುಬಿಟ್ರೆ ಅದು ಏಟಾಗ್ಬಿಡುತ್ತಲ್ಲ, ಆವಾಗ ಅದು ಹಾಳಾಗ್ಬಿಡುತ್ತೆ, ತುಂಬ ದಿನ ಇಡೋಕ್ಕಾಗಲ್ಲ ಅಂದ್ಬಿಟ್ಟು ಕೀಳ್ತಾ ಇರೋದನ್ನು ಅಂದರೆ ಮೇಲಿಂದ ಬೀಸಾಕಿದ್ರೆ ಕೆಳಗಡೆ ಯಾರಾದರೂ ಕ್ಯಾಚ್ ಇಟ್ಕೋಬೇಕು, ಆವಾಗ ಅದು ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ಅದಕ್ಕೆ ಅಮ್ಮ ಅಕ್ಕ ನಿನಗೂ ತರ್ತೀನಿ ಒಂದು 2-3 ತೊಗೊಂಡೋಗು ತೊಗೊಂಡೋಗು ಅಂತ ಹೇಳ್ತಾಯಿದ್ರು. ಇಲ್ಲ ನನಗೆ ಬೇಡ ಅಂತ ಹೇಳ್ದೆ. ಅದಕ್ಕೆ ನನಗೆ ಇಸ್ಕೊಬರ್ತೀನಿ ಅಂತೇಳಿ ಅವರಿಗೆ ಉಪ್ಸಾರು ಜೊತೆ ಅದು ತಿನ್ನಬೇಕಾದ್ರೆ ಮತ್ತು ಎಷ್ಟೇ ತಿಂದ್ರೂ ಅದು ಹುಳಿ ಇರಲ್ಲ, ಒಂಥರ ಹೇಗಿರುತ್ತೆ ಅಂದರೆ, ಈ ತೆಂಗಿನಕಾಯಿ ಎಲ್ಲ ತಿಂತೀವಿಲ್ಲ, ತೆಂಗಿನಕಾಯಿ ಅನ್ನೋದಕ್ಕಿಂತ ಕೊಬ್ಬರಿ ತಿಂತೀವಲ್ಲ ಆ ಥರ ಇರುತ್ತೆ. ಅದಕ್ಕೆ ಒಂದೇ ಒಂದು ಇಸ್ಕೊ ಬಂದರು. ಬಂದ್ಬಿಟ್ಟು ಮನೆಗೆ ಅಲ್ಲಿ ನೋಡಿ ತೊಗೊಬಂದಿಲ್ಲ ಅವರು, ಅವ್ರು ಕೊಟ್ಟರಲ್ಲ ಇಸ್ಕೊಂಡು ಬಂದ್ಬಿಟ್ರು. ಮನೆಗೆ ಬಂದ್ಬಿಟ್ಟು ನೋಡ್ತಿದ್ದಾರೆ, ಅದು ಒಂದು ಸೈಡು ಒಂಥರ ಓಪನ್ ಆಗಿಬಿಟ್ಟಿದೆ. ಅದನ್ನು ವಾ ಈ ಥರ ಆಗಿಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ಆಮೇಲೆ ಸರಿ ಏನಾಗಲ್ಲ ಮಡಿಕೊಂಡು ತಿನ್ನು, ಮತ್ತೆ ಅಲ್ಲೇ ಇರುತ್ತಲ್ಲ, ಅಂದರೆ ಮರದಲ್ಲಿ ಚೆನ್ನಾಗಿದೆ ಅಂದ್ಬಿಟ್ಟು ಎಲ್ಲರೂ ಬಂದವರೆಲ್ಲ ಕಿತ್ಕೊಂಡು ಕಿತ್ಕೊಂಡು ತಿಂದ್ಬಿಡ್ತಾರೆ ಅಂತ ಹೇಳ್ತಾಯಿತ್ತು. ಅದಕ್ಕೆ ಇನ್ನೊಂದು ಸರಿ ಯಾರಾದರೂ ಹತ್ತುತ್ತಾರಲ್ಲ ಮರಕ್ಕೆ ಕೀಳೋದಕ್ಕೆ, ಆವಾಗ ಇಸ್ಕೋ ಅಂತ ಅಂದ್ಬಿಟ್ಟು ಅದನ್ನು ತೆಗೆದು ಒಂದು ಕಡೆ ಇಟ್ಬಿಟ್ಟು ಆಮೇಲೆ ಉಪ್ಪು ಸಾಂಬಾರು ಖಾರ ಕೇಳಿದ್ದೆ ನಾನು. ಅಂದರೆ ಹೋದ ಸರಿ ಏನು ಮಾಡಿಬಿಟ್ಟಿದ್ರು ಅಂದರೆ, ರುಬ್ಕೊಬಂದು ತಗೊಬಂದು ಕೊಟ್ಟಿದ್ದರು. ಆವಾಗ ಉಪ್ಪು ನಾವು ಸ್ವಲ್ಪ ಯಾವಾಗ್ಲೂ ಸ್ವಲ್ಪ ಸ್ಟ್ರಾಂಗಾಗಿ ಮಾಡಬೇಡ ಅಂತ ಹೇಳ್ತಾ ಇರ್ತೀವಿ. ಅವರು ಸ್ವಲ್ಪ ಮೆಣಸು ಇದನ್ನೆಲ್ಲ ಜಾಸ್ತಿ ಹಾಕ್ಬಿಟ್ಟು ಸ್ವಲ್ಪ ಸ್ಟ್ರಾಂಗಾಗಿರುತ್ತೆ, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಫುಲ್ಲು ಖಾರ ಖಾರವಾಗಿರುತ್ತೆ. ಆಮೇಲೆ ಸಪ್ಪೆ ಮಾಡು, ಉಪ್ಪು ಜಾಸ್ತಿ ಹಾಕ್ಬೇಡ ಅಂತ ಹೇಳ್ತಾ ಇರ್ತೀನಲ್ಲ, ಅದಕ್ಕೇನು ಮಾಡಿಬಿಟ್ಟಿದ್ದಾರೆ, ಸ್ಟ್ರಾಂಗಾಗೂ ಮೆಣಸು ಕಡಿಮೆ ಮಾಡಿದ್ದಾರೆ ಮತ್ತು ಅದ್ರ ಜೊತೆಗೆ ಉಪ್ಪು ಕೂಡ ಹಾಕಿಲ್ಲ. ಅದಕ್ಕೆ ನಾನು ಈ ಸರಿ ಇಲ್ಲ, ನೀನು ಹೇಗೆ ಮಾಡ್ತೀಯ ಸುಮ್ಮನೆ ಹಂಗೆ ಮಾಡು, ನಾನು ಉಪ್ಪು ಕಡಿಮೆ ಹಾಕು ಅನ್ನೋದು ಮತ್ತು ಮೆಣಸು ಕಡಿಮೆ ಹಾಕು ಅಂದಾಗ ಏನಾಗುತ್ತೆ, ಅದು ಟೇಸ್ಟೇ ಇರಲ್ಲ, ಏನೋ ಬೇರೆ ಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನಾನು ಫಸ್ಟ್ ಹೇಳ್ಬಿಟ್ಟೆ, ನೀನು ಹೆಂಗೆ ಮಾಡ್ತೀಯ ಹಂಗೆ ಮಾಡಿಬಿಡು ತಾಯಿ ಅಂತ ಹೇಳ್ದೆ. ಸರಿ ಅಂದ್ಬಿಟ್ಟು ಮೆಣಸಿಕಾಯಿ ಸ್ವಲ್ಪ ಇದೆ, ಅಂದರೆ ಚೆನ್ನಾಗಿರೋದೆಲ್ಲ ಆಯ್ಕೊಂಡಿದ್ದಾರೆ, ಚೆನ್ನಾಗಿಲ್ದೇ ಇರೋದನ್ನು ಒಂದು ಕವರಲ್ಲಿ ಇಟ್ಕೊಂಡಿದ್ದಾರೆ ಅಷ್ಟೇ. ಅಂದರೆ ಬೆಂಕಿಯಲ್ಲಿ, ಅಂದರೆ ಬೆಂಕಿ ಕೆಂಡದಲ್ಲಿ ಸುಡ್ತಾರಲ್ಲ, ಆವಾಗ ಅದು ಓಪನ್ ಆಗಿರುತ್ತೆ. ಒಂದೊಂದು ಏನಾಗಿರುತ್ತೆ ಅಂದರೆ ಓಪನ್ ಆಗಿ ಅದರೊಳಗಡೆ ಬೀಜಗಳಿರುತ್ತೆ ನೋಡಿ, ಅದೆಲ್ಲ ಇರೋದಿಲ್ಲ. ಅದಕ್ಕೆ ಬೇಡವಾಗಿರೋದನ್ನೆಲ್ಲ ಒಂದು ಕವರಲ್ಲಿ ತುಂಬಿಟ್ಟಿದ್ದಾರೆ. ಆಮೇಲೆ ಭಾವನ್ಗೆ ಹೇಳಿದ್ರು, ಇನ್ನೊಂದು ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ತಂದು ಕೊಟ್ಬಿಡು, ಖಾರ ರೀ ಎದಕ್ಕೂ ಬೇಕು, ಮತ್ತು ನಮಗೂ ಮನೆಗೆ ಅಂದರೆ ಹೀಗೆ ಒಗ್ಗರಣೆಗೆಲ್ಲ ಹಾಕೋದಕ್ಕೆ ಬೇಕಾಗುತ್ತೆ ಅಂತ. ಅದಕ್ಕೆ ಭಾವ ಹೋಗಿ ತೊಗೊಬರೋದಕ್ಕೆ ಅಂತೇಳಿ ಹೋಗಿದ್ದಾರೆ. ಹಾಗೆ ಅಕ್ಕ ಬಿಸಿ ಬಿಸಿ ಮುದ್ದೆ, ನಮ್ಮ ಅಕ್ಕ ಹೇಳಿದ್ರು ರೈಸೇ ತಿನ್ನು ಅಂತ, ನನಗೆ ಬೇಡ, ನಾನು ಬೆಂಗ್ಳೂರಿಗೆ ಹೋಗೋ ತನಕ ಮುದ್ದೆ ಬೇಕು ನನಗೆ ಅಂದ್ಬಿಟ್ಟು ಬೆಳಿಗ್ಗೆನೇ ಮುದ್ದೆ. ನೋಡಿ ಅವರು ಬೇಳೆ ಸಾರಿಗೆ ಏನೂ ಹಾಕಿಲ್ಲ, ಒಂದು ಬದನೆಕಾಯಿ, ಒಂದು ಆಲೂಗಡ್ಡೆ, 2 ಬೇಳೆ ಮತ್ತು ಟೊಮೆಟೊ, ಈರುಳ್ಳಿ ಅಷ್ಟೇ ಹಾಕಿರೋದು. ಸಾಂಬಾರು ತೆಳು ಇರುತ್ತೆ, ನೀರು ಥರ ಚೆನ್ನಾಗಿರುತ್ತೆ, ತುಂಬ ಬೇಳೆ ಎಲ್ಲ ಹಾಕಲ್ಲ. ಟೇಸ್ಟು ಅಷ್ಟೇ ಸಖತ್ತಾಗಿತ್ತು. ಯಾಕೆಂದರೆ ಅವರು ಏನಂದರೆ ಅಡುಗೆ ಎಲ್ಲ ಒಲೆಯಲ್ಲೇ ಮಾಡೋದಲ್ವ, ಅದರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ರಾತ್ರಿ ಟೈಮ್ ಅಷ್ಟೇ ರೈಸ್ ಮಾತ್ರ ಹೀಗೆ ಗ್ಯಾಸ್ ಮೇಲೆ ಇಟ್ಕೊಂಡು ಕುಕ್ಕರ್ಲಿ ಕೂಗಿಸ್ಕೊಬಿಡ್ತಾರೆ ಅಷ್ಟೇ. ಅಂದರೆ ರಾತ್ರಿ ಟೈಮ್ ಅವ್ರು ಮುದ್ದೆ ಮಾಡಲ್ಲ, ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಅಷ್ಟೇ ಮುದ್ದೆ ತಿನ್ನೋದು. ಬೆಳಿಗ್ಗೆ ಮುದ್ದೆ ಮಾಡಿದ್ರೆ ಮಧ್ಯಾಹ್ನಕ್ಕೂ ಕೂಡ ಆಗುತ್ತೆ. ಅದರಿಂದ ಅವರು ಒನ್ ಟೈಮ್ ಮುದ್ದೆ ಮಾಡ್ತಾರೆ, ರಾತ್ರಿ ಟೈಮ್ ರೈಸ್ ಮಾಡ್ತಾರೆ, ಆವಾಗ ಗ್ಯಾಸಲ್ಲಿ ಇಟ್ಕೋತಾರೆ ಅಷ್ಟೆ. ಒಂದೊಂದು ಸರಿ ಏನಾದರೂ ಒಲೆ ಏನಾದರೂ ಹಚ್ಚಿದರೆ ಒಲೆ ಮೇಲೆ ಮಾಡಿಬಿಡ್ತಾರೆ ಆ ಥರ. ಆಮೇಲೆ ನಾನು ಕೂಡ ಊಟ ಎಲ್ಲ ಮಾಡಿಕೊಂಡು ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದೆ. ಬಸ್ಸು ಹೊರ್ಟೋಗ್ಬಿಟ್ಟಿತ್ತು. ಆಮೇಲೆ ಅವ್ರು ಹೇಳಿದ್ರು ಒಂದೊಂದು ಹಾಫ್ ಆನ್ ಅವರ್ ಕಾದರೆ ನಿಮಗೆ ಬಸ್ ಬರುತ್ತೆ ಮಂಡ್ಯ ಸೈಡು ಅಂತೇಳಿ. ಸರಿ ಅಂದ್ಬಿಟ್ಟು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ, ಬಸ್ ಬಂತು. ಆಮೇಲೆ ನಾವು ಮಂಡ್ಯಕ್ಕೆ ಬಂದು, ಮಂಡ್ಯದಲ್ಲಂತೂ ಬಸ್ಗಳು ನಾನ್ ಸ್ಟಾಪ್ ಗಾಡಿಗಳು ತುಂಬ ಅಂದರೆ ತುಂಬ ಇದೆ. ಮಳವಳ್ಳಿಯಲ್ಲಿ ಅಷ್ಟೊಂದು ಗಾಡಿ ಇಲ್ಲ, ಒಂದೊಂದು ಸಿಗುತ್ತಷ್ಟೆ. ಆದರೆ ಮಂಡ್ಯದಲ್ಲಿ ತುಂಬ ಇದೆ ನಾನ್ ಸ್ಟಾಪ್ ಗಾಡಿಗಳು. ನಾನು ಸುಮಾರು ಸರಿ ಹೋಗಿದ್ದೀನಿ, ಆದರೆ ನಾನ್ ಸ್ಟಾಪ್ ಇರುತ್ತೆ, ಮತ್ತು ಎಲ್ಲ ಕಡೆ ಈ ಮದ್ದೂರು ಅಲ್ಲಿ ಇಲ್ಲಿ ನಿಲ್ಲಿಸುವಂಥ ಬಸ್ಗಳು ಇರುತ್ತೆ. ನಮಗೆಲ್ಲ ಬೆಂಗಳೂರಿನವ್ರಿಗೆಲ್ಲ ನಾನ್ ಸ್ಟಾಪು ಬೆಸ್ಟು. ಆಮೇಲೆ ನಾನು ನಾನ್ ಸ್ಟಾಪ್ ಗಾಡಿ ಹತ್ಕೊಂಡು ಹೊರಟೆ. ಹಾಗೆ ನನ್ನ ಪಕ್ಕದಲ್ಲಿ ಒಬ್ಬರು ಆಂಟಿ ಕೂತಿದ್ರು. ಹಾಗೆ ಅವ್ರ ಜೊತೆ ಮಾತಾಡಿಕೊಂಡು, ಅವರು ಬೆಂಗಳೂರವ್ರಂತೆ, ಎಲ್ಲಿ ಏನು ಅಂತೆಲ್ಲ ಕೇಳಿದ್ರು. ಅವರು ಬಂದು ಜಿಗಣಿ ಅಂತೆ. ಓ, ನಾನು ಈ ಎಲೆಕ್ಟ್ರಾನಿಕ್ ಸಿಟಿ ಅಂದೆ. ಓ, ನಾವಿಬ್ಬರು ಒಂದೇ ಕಡೆ ಅಂತೆಲ್ಲ ಮಾತಾಡಿಕೊಂಡು ಹಾಗೆ ಅವ್ರ ಸ್ಕಿನ್ನೆಲ್ಲ ನೋಡ್ತಾಯಿದ್ದೆ. ಪಾಪ ಸ್ಕಿನ್ ಬಂದು ಅಲರ್ಜಿ ಥರ ಆಗಿ ತೋರಿಸೋದಕ್ಕೆ ಅದು ಸ್ಕಿನ್ನೆಲ್ಲ ಸ್ವಲ್ಪ ಗಾಯ ಥರ ಆಗಿಬಿಟ್ಟಿತ್ತು, ಇಚ್ಚಿಂಗ್ ಥರ ಆಗಿ ಗಾಯ ಆಗಿ ಅದನ್ನು ತೋರಿಸೋದಕ್ಕೆ ಮಂಡ್ಯ ಸಂಕರೇಗೌಡ್ರ ಹತ್ರ ಬಂದಿದ್ದೆ, ಬೆಳಿಗ್ಗೆನೇ ಬಂದಿದ್ದೆ ಅಂತೇಳಿ. ತುಂಬ ಕಡೆ ತೋರಿಸಿದ್ದೀನಿ, ಎಲ್ಲೂ ಅದು ವಾಸಿನೇ ಆಗಿಲ್ಲ. ಅದಕ್ಕೆ ನಾನು ಒಂದು ಸರಿ ಇವ್ರ ಹತ್ರನೂ ಕೂಡ ತೋರಿಸೋಣ ಅಂತೇಳಿ ಬಂದಿದ್ದೀನಿ ಅಂತ ಹೇಳಿದ್ರು. ಆಮೇಲೆ ಏನಕ್ಕೆ ಈ ಥರ ಆಗಿರೋದು ಅಂತ ಕೇಳಿದಾಗ ನಾನು ಅವರು ಹೇಳಿದ್ರು, ಬ್ಲೆಡ್ಡು ಬೇರೆ ಬ್ಲೆಡ್ನ ಇವ್ರಿಗೆ ಕೊಟ್ಟಾಗಿಂದ ಅದು ಕೈ ಮತ್ತು ಕಾಲಲ್ಲಿ ಮಾತ್ರ ಇಚ್ಚಿಂಗ್ ಆಗುತ್ತೆ ಅಂತ. ಅದು ಯಾವಾಗ ಅಂದರೆ ನೈಟ್ ಟೈಮ್ ಮಾತ್ರ ಇಚ್ಚಿಂಗ್ ಆಗುತ್ತೆ, ಬೇರೆ ಟೈಮ್ ಯಾವಾಗಲೂ ಇಚ್ಚಿಂಗ್ ಆಗಲ್ಲ. ಅದು ಗಾಯ ಥರ ಆಗಿ ಈ ಥರ ಎಲ್ಲ ಆಗಿಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಇವ್ರ ಹತ್ರ ಒಂದು ಸರಿ ತೋರಿಸೋಣ ಅಂತೇಳಿ ಬಂದಿದ್ದೀನಿ ಅಂತ ಹೇಳ್ತಾಯಿದ್ರು. ಹಾಗೆ ನಾನು ಕೆಂಗೇರಿ ಬಸ್ ಸ್ಟ್ಯಾಂಡ್ ಬಂದೆ. ನೋಡಿ, ನಾನು ನೈಸ್ ರೋಡ್ ಬಸ್ಗಳೆಲ್ಲ ಹೋಗುತ್ತೆ ಅಂತ ಹೇಳಿದ್ನಲ್ಲ, ಟೈಮಿಂಗ್ಸ್ ಎಲ್ಲ ಎಲ್ಲ ಹಾಕಿದ್ದೀನಿ. ನೀವು ಇದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ನೀವು ಯಾವ ಟೈಮಿಂಗ್ಸಿಗೆ ಕೆಂಗೇರಿ ಬಸ್ ಸ್ಟ್ಯಾಂಡಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಬರುತ್ತೆ ಅಂತ ನೀವು ಈ ಟೈಮಿಂಗ್ಸ್ನ ನೋಡಿಕೊಂಡ್ರೆ ಸಾಕು. ನೈಸ್ ರೋಡ್ ಗಾಡಿಗಳು ಈ ಟೈಮಿಂಗ್ಸಲ್ಲಿ ಸಿಗುತ್ತೆ. ಒಂದು 5 ನಿಮಿಷ 10 ನಿಮಿಷ ಲೇಟಾಗೂ ಬರ್ಬೋದು, ಇಲ್ಲ ಬೇಗನೂ ಬರ್ಬೋದು. ಇದನ್ನು ನಾನು ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೋತೀನಿ, ಯಾಕೆಂದರೆ ನನಗೆ ಅವಾಗವಾಗ ಯೂಸ್ ಆಗುತ್ತೆ ಅದರಿಂದ. ಅದಾದಮೇಲೆ ನಾನು ಅವತ್ತು ನೈಸ್ ರೋಡ್ ಬಸ್ ಹತ್ತಲಿಲ್ಲ, ಯಾಕೆಂದರೆ ನೈಸ್ ರೋಡ್ ಬಸ್ಸು ಹೊರ್ಟೋಗಿತ್ತು. ಇನ್ನೂ ಒಂದು ಹಾಫ್ ಆನ್ ಅವರು ಮುಕ್ಕಾಲು ಅವರ್ ವೆಯ್ಟ್ ಮಾಡಬೇಕಿತ್ತು. ಅದಕ್ಕೆ ನಾನು ಬೇಡ ಹೊರ್ಟೋಗೋಣ, ಹಾಫ್ ಆನ್ ಅವರ್ ವೆಯ್ಟ್ ಮಾಡೋದಕ್ಕಿಂತ ಮಾಮೂಲಿ ಬಸ್ಸಲ್ಲೇ ಹೊರ್ಟೋಗ್ಬೋದು ಅಂತೇಳಿ ಹೋದೆ. ಆದರೆ ಆಮೇಲೆ ಅಂದ್ಕೊಂಡೆ, ತಪ್ಪು ಮಾಡಿಬಿಟ್ಟೆ ನಾನು, ನೈಸ್ ರೋಡ್ ಬಸ್ಸಲ್ಲೇ ಬರಬೇಕಿತ್ತು ಅಂತ ಆಮೇಲೆ ಸ್ವಲ್ಪ ಅನ್ನಿಸ್ತು ನನಗೆ, ಯಾಕೆ ಅಂತ ಆಮೇಲೆ ನೋಡಿ.
ನಾನು ಇವಾಗ ಮನೆಗೆ ಬಂದೆ.
ನಾನು ಕೆಂಗೇರಿಯಲ್ಲಿ ಬಸ್ ಹತ್ತಿದ್ದು 2:30 ಕರೆಕ್ಟಾಗಿ. 2:15 ಅಥವಾ 2:20ಕ್ಕೆ ಒಂದು ನೈಸ್ ರೋಡ್ ಬಸ್ ಬರುತ್ತೆ. ಅದು ಒಂದು 10 ನಿಮಿಷ ಮುಂಚೆನೇ ಹೊರ್ಟೋಗಿದೆ. ಇನ್ನು 2:50 ಅಥವಾ 3 ಗಂಟೆಗೆ ಇನ್ನೊಂದು ಬಸ್ ಬರುತ್ತೆ, ಅಂದರೆ 2:50ಕ್ಕೆ ಬರುತ್ತೆ. ನೋಡಿದೆ ಅಲ್ಲಿ ಚಾರ್ಟೆಲ್ಲ. ಮತ್ತು ಇನ್ನೂ 2:50 ಅಂತ ಹಾಕಿರ್ತಾರೆ, 3 ಗಂಟೆ ಆ ಥರ ಆಗುತ್ತೆ, ಒಂದು 5-10 ನಿಮಿಷ ಬರುತ್ತೆ ಒಟ್ಟಲ್ಲಿ. ನಾನು ಏನು ಅಂದ್ಕೊಂಡೆ ಅಂದರೆ ಇನ್ನೂ ಒಂದು ಹಾಫ್ ಆನ್ ಅವರು ಇಲ್ಲೇ ಕೂತ್ಕೋಬೇಕಲ್ಲ, ಅಷ್ಟೊತ್ತಿಗೆ ನಾವು ಹೊರ್ಟೋಗ್ಬೋದು, ಇನ್ನೊಂದು ಅರ್ಧ ಗಂಟೆ 1 ಅವರಲ್ಲಿ ನಾನು ಹೊರ್ಟೋಗಿರ್ತೀನಿ ಅಂದ್ಬಿಟ್ಟು ನಾನು ನಾರ್ಮಲ್ ಬಸ್ ಹತ್ಬಿಟ್ಟೆ. ನೋಡಿದ್ರೆ 2:30ಲ್ಲಿ ಬಸ್ ಹತ್ತಿದ್ದು, ನಾನು ಮನೆಗೆ ಬಂದಿದ್ದು 4:50ಕ್ಕೆ ಮನೆಗೆ ಬಂದೆ. ನಿಜವಾಗ್ಲೂ ಹೆಂಗಾಯ್ತು ಅನ್ನೋ ತಲೆ ಕೆಟ್ಟೋಗ್ಬಿಡ್ತು. ನಾನು ಒಂದು ಹಾಫ್ ಆನ್ ಅವರಲ್ಲಿ ಕೂತಿದ್ದು ಬಸ್ಸಲ್ಲಿ, ನೈಸ್ ರೋಡ್ ಬಸ್ಸಲ್ಲೇ ಬರಬೇಕಿತ್ತು, ಎಂಥ ಕೆಲಸ ಮಾಡಿದೆ ಅಂತ ಅನ್ನಿಸ್ತು. ತಲೆ ನೋವ್ತಾ ಇದೆ ನನಗೆ. ನಾನೇನು ಅಂದ್ಕೊಂಡೆ ಅಂದರೆ 2:30 ಅಂದರೆ 3:30 4 ಗಂಟೆಗೆಲ್ಲ ಬಂದ್ಬಿಡ್ತಾನೆ ಅಂತ. ನನಗೆ ಎಲೆಕ್ಟ್ರಾನಿಕ್ ಸಿಟಿ ಬಂದಿದ್ದೆ 4:30. ಮತ್ತು ನಾನು ಅಲ್ಲಿಂದ ಇನ್ನೊಂದು ಬಸ್ನ ಹತ್ಕೊಂಡು ಬರೋದ್ರೊಳಗಡೆ 4:50 ಆಗೋಯ್ತು. ಈ ಥರ ಆಗೋಯ್ತು. ಮೋಹನ್ ಮಾಮ ಬೇರೆ ಫೋನ್ ಮಾಡಿ ಎಲ್ಲಿ ಬರ್ತಿದ್ಯಾ ಅಂದರು. ನಾನು ಬೆಟ್ಟಸನ್ಪುರ ಅಂತಂದೆ. ಆವಾಗ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು, ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದರೆ ನೈಸ್ ರೋಡ್ ಬಸ್ಸೇ ಸಿಗ್ತಿತ್ತಲ್ವ, ಅಂತ ಅರ್ಜೆಂಟ್ ಏನಿತ್ತು ನೋಡು, ಇವಾಗ ಇನ್ನೂ ಲೇಟಾಗಿ ಬರ್ತೀಯ ಮನೆಗೆ ಹಾಗೆ ಹೀಗೆ ಅಂತ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತು ನಾನೇನು ಮಾತಾಡಲಿಲ್ಲ. ಹೌದು, ನಂದೇ ತಪ್ಪು, ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಬೇಕಿತ್ತು. ಈ ಥರ ಮಾಡಿಕೊಂಡು ಬಂದೆ. ಹಾಗೆ ನಾನು ನೈಸ್ ರೋಡ್ ಗಾಡಿಗಳು ಎಷ್ಟು ಗಂಟೆಗೆಲ್ಲ ಬರುತ್ತೆ ಅಂತೇಳಿ ಒಂದೆರಡು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಅದನ್ನು ನೀವು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಳ್ಬೇಕಾದ್ರೆ ಯಾವ ಟೈಮಿಂಗ್ಸ್ ಬರುತ್ತೆ ಏನು ಅಂತ ಎಲ್ಲ ಗೊತ್ತಾಗುತ್ತೆ. ಓಕೆ, ಯಾರಾದರೂ ಕೆಂಗೇರಿಯಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಬರ್ತೀನಿ ಅನ್ನೋರಿಗೆ, ಮತ್ತು ಕನಕಪುರ ರೋಡು, ಬನ್ನೇರುಘಟ್ಟ ರೋಡು, ಆ ಥರ ರೋಡ್ ಬರೋರಿಗೂ ಕೂಡ ಅದು ತುಂಬ ಎಲ್ಪ್ ಆಗುತ್ತೆ ಅದರಿಂದ. ಓಕೆ, ನಾನು ಇನ್ನೂ ಕೈಕಾಲು ಮುಖ ಏನೂ ತೊಳೆದಿಲ್ಲ. ಇವಾಗ ಕೈಕಾಲು ಮುಖ ತೊಳೆದು ಫಸ್ಟು ಊಟ ಮಾಡಬೇಕು ಅಂದ್ಬಿಟ್ಟು ನೋಡಿ, ಹೊಟ್ಟೆ ತುಂಬ ಹಸಿತಾಯಿತು. ನಿನ್ನೆ ಉಪ್ಪು ಸಾಂಬಾರು ಮಾಡಿಟ್ಟೋಗಿದ್ದೆ, ಮೊಳಕೆ ಕಾಳು ಅದೇ ಇತ್ತು, ಸ್ವಲ್ಪ ಇತ್ತು ಸಾಂಬಾರು. ಸದ್ಯಕ್ಕೆ ಸ್ವಲ್ಪ ಅಂದರೆ ಊಟದ ಟೈಮು ಮೀರಿದ ಮೇಲೆ ಊಟ ಮಾಡೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಅನ್ನ ಮತ್ತು ಕಾಳು, ಮೊಳಕೆ ಕಾಳೆಲ್ಲ ಇತ್ತಲ್ಲ ಅದು ಹಾಕ್ಕೊಂಡು ತಿಂದು ಸ್ವಲ್ಪನೇ ತಿಂದಿದ್ದೀನಿ. ಏನು ಕೌಶಿ ಬಂದಮೇಲೆ ಕಾಫಿ ಟೀ ಮಾಡ್ತೀನಲ್ವ ಅಂದ್ಬಿಟ್ಟು. ಹಾಗೆ ಇವಾಗ ಕೈ ತೊಳ್ಕೊಂಡು, ಇನ್ನೂ ಊಟದ್ದು ಕೈ ತೊಳೆದಿಲ್ಲ, ಇವಾಗ ಕೈ ತೊಳ್ಕೊಂಡು ಆಮೇಲೆ ಫ್ರೆಶ್ ಅಪ್ ಆಗಿ ಬರ್ತೀನಿ. ಓಕೆ.
ನಾನು ಇವಾಗ ಲಗೇಜ್ ತಂದಿದ್ದು, ಇಷ್ಟು ಲಗೇಜ್ನ ತೊಗೊಬಂದಿದ್ದೀನಿ. ಇದರಲ್ಲಿ ಬೆಣ್ಣೆ, ಅಮ್ಮನಿಗೆ ಬೆಣ್ಣೆ ಹೇಳಿದೆ, ಅಮ್ಮ ಬೆಣ್ಣೆ ತೊಗೊಬಂದಿದ್ದಾರೆ. ಇದು ಬಂದು ನಮ್ಮ ಅಕ್ಕ ಹೂವು ಕೊಟ್ಟಿರೋದು, ಅವ್ರು ಗಿಡದಲ್ಲಿ ಹೂವು ಬಿಡುತ್ತೆ. ಏನಂದರೆ ದಾಸವಾಳದ ಹೂವು. ನಮ್ಮ ಅಕ್ಕ ಅರಳಿರೋದೆಲ್ಲ ಅವ್ರು ಇಟ್ಕೊಂಡ್ರು. ಈ ಥರ ಮೊಗ್ಗೆಲ್ಲ ಇದೆ ನೋಡಿ, ನೋಡಿ ಎಷ್ಟೊಂದಿದೆ. ಇದನ್ನೆಲ್ಲ ನನಗೆ ಕಳಿಸಿದ್ದಾರೆ. ಹಾಗೆ ಉಪ್ಸಾರು ಖಾರ, ನಾನು ಯಾವಾಗಲೂ ಹೋದಾಗೆಲ್ಲ ಇದನ್ನು ಹೇಳಿ ರುಬ್ಬಿಸ್ಕೊಂಡು ತರುವಂಥದ್ದು, ತುಂಬ ದಿನ ಬರುತ್ತೆ. ಓಕೆ, ಇದು ಮತ್ತು ಹಾಗೆ ನಾಟಿ ಕರಿಬೇವು ನೋಡಿ. ನಾಟಿ ಕರಿಬೇವು ನಾನು ಮೊನ್ನೆ ತೋರಿಸಿದ್ದಲ್ಲ, ಇದು ನಾಟಿನಾ ಇಲ್ವಾ ಅಂತೇಳಿ. ಅದು ನಾಟಿ ಅಲ್ಲ, ಅದು ಬಂದು ಫಾರಮ್ಮು. ಇದು ಪ್ಯೂರ್ ನಾಟಿ ಕರಿಬೇವು ಅಂದರೆ ನೋಡಿ. ಹಾಂ
ಹಾಲು ಮಾಡ್ಕೊಡು, ತಲೆನೋವು ಸ್ವಲ್ಪ ಮಲ್ಕೊಳ್ತೀನಿ.
ಹಾಂ, ಒಂದು ನಿಮಿಷ ಇರೋ, ಆಯಿತು. ಹಾಂ ನೋಡಿ, ಇದು ನಾಟಿ ಕರಿಬೇವು ಈ ಥರ ಇದೆ. ನಾನು ಇನ್ನೂ ಒಂದಷ್ಟು ಸಿಗೋದು ನಾನೇ ಸಾಕು ಅಂದ್ಕೊಂಡು ತೊಗೊಬಂದೆ. ಹಾಗೆ ಅಕ್ಕ ಕೌಶಿಗೆ ಎಮ್ಮೆ ಹಾಲು ಅಂದರೆ ತುಂಬ ಇಷ್ಟ, ಅಂದರೆ ಮೊಸರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಹಾಫ್ ಲೀಟ್ರಷ್ಟು ಹಾಲು ಕೊಟ್ಟಿದ್ದಾರೆ. ಮತ್ತು ಇದು ಅಲಸಂದೆ ಕಾಳು, ಇದರಲ್ಲಿ ನಾವು ವಡೆ ಎಲ್ಲ ಮಾಡ್ತೀವಿ.
ಹಾಲು ಆಮೇಲೆ ಮಾಡ್ಕೊಳ್ಳಿ ಬಿಡಿ.
ಬೇಕು ಅಂದರೆ ಬೇಳೆ ಸಾರು ಸ್ವಲ್ಪ ಇದನ್ನು ಬೇಳೆ ಜೊತೆ ಮಿಕ್ಸ್ ಮಾಡ್ಕೋತಾರೆ, ತೊಗರಿ ಬೇಳೆ ಜೊತೆ. ನಾನು ವಡೆ ಎಲ್ಲ ಮಾಡಿದಾಗ ಇದನ್ನು ಮಿಕ್ಸ್ ಸ್ವಲ್ಪ, ಇದನ್ನು ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ತೊಗೊಂಡೆ ಅಷ್ಟೆ. ಹಾಗೆ ಅದ್ರ ಜೊತೆಗೆ ಇದು ಬಂದು ಒಂದು ನಿಮಿಷ, ಅಕ್ಕಿ ನುಚ್ಚು. ಇದು ಅಕ್ಕಿ ನುಚ್ಚುದು ಉಪ್ಪಿಟ್ಟು ಕೂಡ ಮಾಡ್ತಾರೆ. ನಾನು ರವೆ ಜೊತೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪನೇ ಈಸ್ಕೊಂಡೆ. ನಮ್ಮ ಅಕ್ಕ ನೋಡಿ ಇಷ್ಟೊಂದು ಹಾಕೋರೆ, ಒಂದು ಸೇರ್ನಷ್ಟು ಹಾಕ್ಬಿಟ್ಟವ್ರೆ. ಹಾಗೆ ಇದು ರಾಗಿ ಮಾಲ್ಟ್ ಪೌಡರು. ನಾನು ಈ ಸರಿ ರಾಗಿ ಮಾಲ್ಟ್ ಪೌಡರ್ ಮಾಡಿಸಲೇ ಇಲ್ಲ, ಸ್ವಲ್ಪ ಇದೆ ಅದನ್ನೇ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ನಲ್ಲ, ಅದಕ್ಕೆ ಇದೇ ತೊಗೊಂಡೋಗು ಅಂದರು. ಅದಕ್ಕೆ ನಾನೇ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಇವಾಗ ಎತ್ತಿಡಬೇಕು. ಅದ್ರ ಜೊತೆಗೆ ನನ್ನ ಅಕ್ಕನಿಗೆ ಉದ್ದಿನ ಹಪ್ಪಳದ ಬಗ್ಗೆ ಹೇಳ್ತಾ ಇದ್ದೆ. ಅಕ್ಕ ಅಂದರೆ ನನ್ನ ಅಕ್ಕನ ತಾಯಿ ಅಂತ ಹೇಳಿದು, ಉದ್ದಿನ ಹಪ್ಪಳ ಮಾಡೋಣ ಈ ಸರಿ, ಚೆನ್ನಾಗಿರುತ್ತೆ, ಅಂಗಡಿಯಲ್ಲಿ ತಂದರೆ ಚೆನ್ನಾಗಿರಲ್ಲ ಅಂತ ಹೇಳಿದಾಗ ಅಕ್ಕ ಈ ಥರ ಹಪ್ಪಳ ಇದೆ ತೊಗೊಂಡೋಗು, ಹಪ್ಪಳ ಮತ್ತು ಈ ಥರ ಚಕ್ಲಿ ಮುರ್ಕು ಅಂತ ಏನು ಹೇಳ್ತೀವಿ ಈ ಥರದ್ದು ಮಾಡ್ತಾರೆ. ಅವ್ರು ಜಾಸ್ತಿ ಯೂಸ್ ಮಾಡ್ತಾ ಇರ್ತಾರೆ, ನಾವೇ ಸ್ವಲ್ಪ ಹಪ್ಪಳ ಸಂಡಿಗೆ ಎಲ್ಲ ಕಡಿಮೆ, ಅದಕ್ಕೆ ಕೊಟ್ಟಿದ್ದಾರೆ. ಇದು ಹಪ್ಪಳನ ಮಾಡಿ ಒಣ ಹುಲ್ಲು ಇರುತ್ತೆ ನೋಡಿ, ಅದ್ರ ಮೇಲೆ ಒಣಗಾಕಿರ್ತಾರೆ, ಅದಕ್ಕೆ ಇದೆಲ್ಲ ನೋಡಿ ಹುಲ್ಲೆಲ್ಲ ಅಂಟ್ಕೊಂಡಿದೆ. ಏನೂ ಆಗಲ್ಲ ಇದು.
ಫ್ರೈ ಮಾಡಿ ತಿಂದರೆ ತುಂಬ ಟೇಸ್ಟ್ ಇತ್ತು. ಅಕ್ಕ ನೇನೆ ಮಾಡಿದೆ ಅಂದ್ಬಿಟ್ಟು ಕೊಟ್ಟಿದ್ರು ನನಗೆ ಬೆಳಿಗ್ಗೆ ಬೇಳೆ ಸಾರು ತಿನ್ನಬೇಕಾದ್ರೆ. ಚೆನ್ನಾಗಿದೆ ಟೇಸ್ಟ್ ಅಂತೂ. ಹಾಗೆ ಅಲಸಂದೆ ಕಾಯಿ ಇದೆ ಅಂದ್ಬಿಟ್ಟು ಸ್ವಲ್ಪ ಒಣಗಿ, ಅಂದರೆ ಸ್ವಲ್ಪ ಒಣಗೋಗಿದೆ, ಸ್ವಲ್ಪ ಹಸಿ ಹಸಿ ಇದೆ, ತೊಗೊಂಡೋಗು ನಿಮ್ಗಾಗುತ್ತೆ, ನಮಗೇನು ಸಿಗ್ತಾ ಇರುತ್ತೆ, ಯಾರಾದರೂ ಕೊಡ್ತಾ ಇರ್ತಾರೆ ಅಂದ್ಬಿಟ್ಟು ನೋಡಿ ಇಷ್ಟಿದೆ ಅಂದ್ಬಿಟ್ಟು ಅದನ್ನು ಕೂಡ ಕಳಿಸಿದ್ದಾರೆ. ಹಾಗೆ ಇದು ಬಂದು ಚಾರ್ಕೋಲ್ ಬೇಕಿತ್ತು ಅಂತ, ಅಂದರೆ ಅಕ್ಕ ಡೈಲಿ ಬೆಳಿಗ್ಗೆ ಟೈಮು ಸೌದೆ ಯೂಸ್ ಮಾಡಿನೇ ಅಡುಗೆ ಮಾಡುವಂಥದ್ದು. ಅದಕ್ಕೆ ನನಗೆ ಇದ್ಲು ಕೊಡು ಅಂತೇಳಿ ಒಂದಷ್ಟು ಇದ್ಲನ್ನ ತುಂಬ್ಕೊಬಂದಿದ್ದೀನಿ. ಇದನ್ನು ಏನಕ್ಕೆ ಯೂಸ್ ಮಾಡ್ತೀನಿ ಏನು ಅಂತ ಯಾವಾಗಲಾದರೂ ವೀಡಿಯೋ ಮಾಡಿದಾಗ, ಇದನ್ನು ಮಾಡಿದಾಗ ತೋರಿಸ್ತೀನಿ. ಓಕೆ, ವೀಡಿಯೋ ಮಾಡಿ. ಸದ್ಯಕ್ಕೆ ಇಷ್ಟು ಐಟಮ್ಗಳನ್ನೆಲ್ಲ ಅದದ್ರದ್ದು ಜಾಗಕ್ಕೆ ಸೇರಿಸಬೇಕು. ಇವಾಗ ಅದೇ ಕೆಲಸ ನನಗೆ. ಇದನ್ನೆಲ್ಲ ಎತ್ತಿಟ್ಟು ಹಾಲು ಕೇಳ್ತೀನಿ, ಕಾಫಿನೇ ಮಾಡಿಕೊಡು ಅಂದರೆ ಕೌಶಿಗೆ ಕಾಫಿ ಅಥವಾ ಏನಾದ್ರು ಟೀ ಮಾಡ್ತೀನಿ, ಇಲ್ಲ ಮೊಸರು ಮಾಡಮ್ಮ ಚೆನ್ನಾಗಿರುತ್ತೆ ಅಂದರೆ ಮೊಸರು ಮಾಡ್ತೀನಿ. ನೋಡಿ ಇಲ್ಲೂ ಒಂದಿದೆ, ಇದು ಮೊಸರು ಸ್ವಲ್ಪ ನೀರು ಹಾಕ್ಬಿಟ್ಟು ಇದು ಮಾಡಿದ್ದಾರೆ ಅಷ್ಟೇ, ಅಂದರೆ ಮಜ್ಜಿಗೆ ಥರ ಆಗಿಬಿಟ್ಟಿದೆ, ಗಟ್ಟಿ ಗಟ್ಟಿ ಇದೆ, ಅದರಿಂದ ಸ್ವಲ್ಪ ಹಿಂಗೆ ಮಾಡಿ ಶೇಕಾಗಿ ನೀರು ಥರ ಆಗಿಬಿಟ್ಟಿದೆ ಅಷ್ಟೇ. ಇದನ್ನು ಒಗ್ಗರಣೆ ಮಾಡೋಣ ರಾತ್ರಿಗೆ ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಓಕೆ, ಸದ್ಯಕ್ಕೆ ಇಷ್ಟು ಲಗೇಜು, ಇನ್ನೂ ಏನೇನೋ ಕೊಡ್ತೀನಿ ಅಂದ್ರಪ್ಪ, ನನಗೆ ಇದನ್ನೆಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ಲ, ಸದ್ಯಕ್ಕೆ ಸಾಕು ಅಂತೇಳಿ ಇಷ್ಟನ್ನು ಎತ್ಕೊಂಡು ಬಂದಿರುವಂಥದ್ದು. ಓಕೆ, ಟೈಮ್ ಬಂದು ಇವಾಗ 6 ಗಂಟೆ ಆಗ್ತಾಯಿದೆ. ಅದಕ್ಕೆ ಫಸ್ಟು ಸ್ವಲ್ಪ ಕಿಚನೆಲ್ಲ ಸ್ವಲ್ಪ ಗಲೀಜಾಗಿದೆ, ಅದಕ್ಕೆ ಕಿಚನೆಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಫ್ರಿಜ್ಜಲ್ಲಿ ಹಲಸಿನ ಹಣ್ಣಿತ್ತ, ಅದನ್ನು ತೆಗೆದು ಹೊರಗಡೆ ಇಟ್ಟಿದ್ದೀನಿ. ಈ ಥರ ಕವರ್ ಹಾಕಿ ಅದ್ರ ಒಳಗಡೆಗೆ ಅಂದರೆ ಒಂದು ಡಬ್ಬಕ್ಕೆ ಇಡಬೇಕು ಅಂದರೆ ಹಲಸಿನ ಹಣ್ಣು ಏನಾದರೂ ಫ್ರಿಜ್ಜಲ್ಲಿ ಇಡ್ತೀನಿ ಅಂದರೆ ಒಂದು ಕವರಲ್ಲಿ ಹಲಸಿನ ಹಣ್ಣು ಹಾಕ್ಬಿಟ್ಟು ಆಮೇಲೆ ಆ ಕವರ್ನ ಒಂದು ಡಬ್ಬದಲ್ಲಿ ಹಾಕಿಟ್ರೆ ಸ್ಮೆಲ್ ಬರಲ್ಲ. ಇಲ್ಲ ಅಂದರೆ ಏನಾಗ್ಬಿಡುತ್ತೆ ಅಂದರೆ ಫ್ರಿಜ್ಜೆಲ್ಲ ಸ್ಮೆಲ್ಲು, ನೀವು ಹಾಲು ಕಾಫಿ ಹಾಲು ಫುಲ್ಲು ಸ್ಮೆಲ್ ಬಂದ್ಬಿಟ್ಟಿರುತ್ತೆ ಹಲಸಿನ ಹಣ್ಣಿಂದ. ನೀವೇನಾದರೂ ಅದರಿಂದ ಕಾಫಿ ಟೀ ಏನಾದರೂ ಮಾಡಿದ್ರೆ ಸೇಮ್ ಅದು ಕೂಡ ಹಲಸಿನ ಹಣ್ಣಿನ ವಾಸನೆ ಬರ್ತಾ ಇರುತ್ತೆ. ಅದಕ್ಕೆ ಈ ರೀತಿ ಮಾಡಿ, ಈ ರೀತಿ ಮಾಡಿದರೂ ಕೂಡ ಲೈಟಾಗಿ ಫ್ರಿಜ್ಜು ತೆಗೆದ ತಕ್ಷಣವೇ ಹಲಸಿನ ಹಣ್ಣಿಂದು ಸ್ಮೆಲ್ ಬರ್ತಾನೆ ಇದೆ. ಓಕೆ, ಅದಕ್ಕೆ ಫಸ್ಟು ಸ್ವಲ್ಪ ಸಾಯಂಕಾಲ ಆಗ್ತಾ ಇದೆಯಲ್ಲ, ಅದಕ್ಕೆ ಸಾಯಂಕಾಲ ಆಗಿಬಿಟ್ಟಿದೆ, ಕತ್ತಲೆ ಆಗ್ತಿದೆಯಲ್ಲ, ಅದಕ್ಕೆ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಲೈಟಾಗಿ ಕಸ ಗುಡಿಸ್ಬಿಡೋಣ ಅಂತೇಳಿ. ಯಾಕೆಂದರೆ ಮೊನ್ನೆ ಕಸ ಗುಡಿಸಿರೋದಲ್ವ, ಕಾಲಿಗೆಲ್ಲ ಒಂಥರ ಡಸ್ಟು, ಸಣ್ಣ ಸಣ್ಣ ಕಸ ಎಲ್ಲ ಸಿಗ್ತಾ ಇರುತ್ತೆ, ಆಮೇಲೆ ಬೆಕ್ಕೆಲ್ಲ ಓಡಾಡ್ತಾ ಇರುತ್ತಲ್ಲ, ಅದರಿಂದ ಅದಕ್ಕೆ ಫಸ್ಟು ಇದನ್ನೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಮಾಡಿಬಿಡ್ತಾ ಇದ್ದೀನಿ. ಫಸ್ಟ್ ಇದೆಲ್ಲ ಕ್ಲೀನ್ ಮಾಡ್ಕೋತೀನಿ. ಓಕೆ, ಸಂಜೆಗೆ ಏನು ಅಡುಗೆ ಮಾಡೋದು ಅಂತ ಗೊತ್ತಿಲ್ಲ. ಮೋಹನ್ ಮಾಮ ಬಂದಮೇಲೆ ನೋಡೋಣ ಏನು ಮಾಡೋದು ಅಂತೇಳಿ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇದು ನೋಡಿ, ನಾನು ಅಕ್ಕ ಇದರಲ್ಲಿ ಅದೇ ಅಕ್ಕಿ ನುಚ್ಚು ಅದಿದು ಕೊಟ್ಟಿದ್ರಲ್ಲ, ನಾನು ಕವರು ಅಂತೇಳಿ ಬಿಸಾಕಿದ್ದೆ. ಇದು ಗೊತ್ತಲ್ಲ, ಅಪೋಲೋ ಅಂಗಡಿ. ಇಲ್ಲೇ ನೋಡಿ ಅಡ್ರೆಸ್ ಎಲ್ಲ. ಹೌದು, ಮಳವಳ್ಳಿ ಕರೆಕ್ಟಾ? ಮಳವಳ್ಳಿಯಲ್ಲಿ ಇರೋರಿಗೆಲ್ಲ ಗೊತ್ತಿರುತ್ತೆ ಅಪೋಲೋ ಅಂಗಡಿ ಅಂದರೆ ಮಳವಳ್ಳಿಯಲ್ಲಿ ಫೇಮಸ್ ಅಂತೇಳಿ. ಇಲ್ಲಿ ನೋಡಿ ಅಪೋಲೋ ಅಂತ ಇತ್ತ. ನಾನು ಮಾಮೂಲಿ ಇದು ಪ್ಲಾಸ್ಟಿಕ್ ಅಂದ್ಬಿಟ್ಟು, ಮೊದಲೆಲ್ಲ ಪ್ಲಾಸ್ಟಿಕ್ ಕವರೇ ತಾನೇ ಬರ್ತಾಯಿದ್ದಿದ್ದು, ಅದಕ್ಕೆ ಕಸಿಗಾಗುತ್ತೆ ಅಂದ್ಬಿಟ್ಟು ಎತ್ತಿಡ್ತಾ ಇದ್ದೆ. ನೋಡಿದರೆ ಆಮೇಲೆ ಇಲ್ಲಿ ನೋಡಿ ಚೀಲ, ಇದು ಪ್ಲಾಸ್ಟಿಕ್ ಚೀಲದಲ್ಲಿ ಈ ಥರ ಮಾಡಿಸಿದ್ದಾರೆ. ನಾನು ಅಲ್ಲಿ ತನಕ ನೋಡಿಲ್ಲ, ಇವಾಗ ಮಡ್ಚ್ಬಿಟ್ಟು ಹಿಂಗೆ ಇಡೋಣ ಅಂತ ಹೋದ್ನಲ್ಲ, ಅವಾಗ ಮುಟ್ಟಿದ್ರೆ ಇದು ಪ್ಲಾಸ್ಟಿಕ್ ಚೀಲ. ಅದಕ್ಕೆ ನಾನು ನಿಮಗೆ ತೋರಿಸಿದೆ, ನಂಗೆ ಗೊತ್ತಿಲ್ಲ. ಸುಮಾರು ದಿನ ಆಯಿತು ಅಪೋಲೋ ಅಂಗಡಿಗೆಲ್ಲ ಹೋಗಿ ನಾವು. ಏಯ್ ಬಾ, ಕೆಳಗಡೆ ಕರ್ಕೊಂಡು ಹೋಗ್ತೀನಿ ಬಾ. ಈ ವಾಷಿಂಗ್ ಮಿಷಿನ್ ಮೇಲೆ ಹತ್ತಿರೋದು. ಊರಲ್ಲಿ ಏನಾದರೂ ನಾವು ಬಟ್ಟೆ ಏನಾದರೂ ತೊಗೊಂಡ್ರೆ ಫಸ್ಟ್ ಹೋಗೋದೇ ನಾವು ಅಪೋಲೋ ಅಂಗಡಿಯಲ್ಲಿ. ಅಲ್ಲೇನಾದರೂ ಇಷ್ಟ ಆಗಿಲ್ಲ ಅಂತಂದರೆ ಬೇರೆ ಅಂಗಡಿಗೆ ಹೋಗ್ತೀವಿ. ಅದು ಬಿಟ್ಟರೆ ಹೆಚ್ಚಾಗಿ ನಾವು ಅಲ್ಲೇ ಹೋಗೋದು, ಅಪೋಲೋ ಅಂಗಡಿಗೆ ಹೋಗೋದು. ಒಟ್ಟಲ್ಲಿ ಏನಾದರೂ ಒಂದು ಸೆಲೆಕ್ಷನ್ ಮಾಡಿ ತೊಗೊಂಡು ಬಂದೇ ಬರ್ತೀವಿ. ಸುಮಾರು ಅಂಗಡಿಗಳು ಇತ್ತೀಚೆಗಂತೂ ತುಂಬ ಅಂಗಡಿಗಳು ಓಪನ್ ಆಗಿದೆ ಮಳವಳ್ಳಿಯಲ್ಲಿ. ಅದೇ ಹೆಚ್ಚಾಗಿ ಇವಾಗಲೂ ಅಷ್ಟೇ, ಏನಾದರೂ ಒಂದು ಡ್ರೆಸ್ ಎಲ್ಲ ತೊಗೊಳ್ಳಲ್ಲ ಬಿಡಿ, ಸೀರೆ ಏನಾದರೂ ಒಂದು ತೊಗೊಳ್ಳೋದು ಅಂತ ಏನಾದರೂ ಗೊತ್ತಾದರೆ ಫಸ್ಟ್ ಹೋಗುವಂಥದ್ದೇ ಅಪೋಲೋ ಅಂಗಡಿ. ಅಲ್ಲೇ ಎಲ್ಲರೂ, ನಾನು, ಮೈನಾ, ಚೈತ್ರ, ಏನಾದರೂ ಮೈನಾ ಚೈತ್ರ ಎಲ್ಲ ಸ್ವಲ್ಪ ನಾನು ಅಷ್ಟೇ ಕಡಿಮೆನೇ. ಅಕಸ್ಮಾತ್ ಏನಾದರೂ ತೊಗೋಬೇಕು ಅಂದರೆ ಸಡನ್ನಾಗಿ ನಮಗೆ ಈ ಅಂಗಡಿ ನೆನಪಾಗುತ್ತೆ, ಅಲ್ಲಿ ಹೋಗಿ ತೊಗೊಂಡು ಬರುವಂಥದ್ದು. ಓಕೆ, ಫೇಮಸ್ ಆಗಿತ್ತು. ಇವಾಗ ತುಂಬ ತುಂಬ ಅಂಗಡಿಗಳಾಗ್ಬಿಟ್ಟಿದೆ. ಎಷ್ಟೊಂದು ಅಂಗಡಿಗಳಾಗಿದೆ ಅಂದರೆ ಬಟ್ಟೆ ಅಂಗಡಿಗಳು ತುಂಬ ಆಗಿದೆ ಇವಾಗಂತೂ. ಓಕೆ, ಕೆಲಸ ಎಲ್ಲ ಮುಗೀತು. ಮನೆಯೆಲ್ಲ ಒರೆಸಿಲ್ಲ, ಸುಮ್ಮನೆ ಹಾಗೆ ಕಸ ಎಲ್ಲ ಗುಡಿಸಿದ್ದು. ಕೌಶಿಗೆ ನೋಡಿ ಮಲ್ಕೊಂಡಿದ್ದಾನೆ ಕೌಶಿ ಬಂದು. ಕಾಲೇಜಿಂದ ಬಂದ ತಕ್ಷಣ ತಲೆನೋವು ಅಂತೇಳಿ ಗೊಬ್ಬರ ಹಾಕ್ಕೊಂಡು ಒಂದು ಡಾಟು ಟ್ಯಾಬ್ಲೆಟ್ ಇತ್ತು, ಅದನ್ನ ನುಂಗ್ಬಿಟ್ಟು ಮಲ್ಕೊಂಡಿರುವಂಥದ್ದು. ನಿನ್ನ ಕರ್ಕೊಂಡೋಗ್ತೀನಿ ಇರು ಕೆಳಗಡೆ. ಮಲ್ಕೊಂಡಿರುವಂಥದ್ದು. ಇವಾಗ ಒಂದು ಹಾಲು ಮಾಡಿ ಲೋಟಕ್ಕೆಲ್ಲ ಹಾಕ್ಬಿಟ್ಟು ನಾನು ಟೀ ಕುಡ್ಕೊಂಡು, ಬ್ಲ್ಯಾಕ್ ಟೀ ಬಿಟ್ಟಿದ್ದೀನಲ್ಲ, ಟೀ ಕುಡ್ಕೊಂಡು ನಾನು ಇವನ್ನ ಎತ್ಕೊಂಡು, ನಾಮನ ಎತ್ಕೊಂಡು ನಾನು ಕೆಳಗಡೆ ಹೋಗಿ ಬರ್ತೀನಿ. ಇನ್ನೊಂದು ಸ್ವಲ್ಪ ಹೊತ್ತು ವಾಕೇನು ಮಾಡಲ್ಲ. ಒಂಥರ ನನಗೂ ಕೂಡ ಅಲ್ಲಿಂದ ಬಂದ್ನಲ್ಲ ಬಸ್ಸಿಂದ, ಬಸ್ಸಲ್ಲಿ ಅದು ಫುಲ್ಲು ಟಯರ್ಡ್ ಆದಂಗೆ ಆಗಿದೆ. ವಾಕ್ ಆ ಥರದ್ದೆಲ್ಲ ಏನು ಮಾಡಲ್ಲ. ಸ್ವಲ್ಪ ಹೊತ್ತು ಮೋಟ್ರ್ ಹಾಕಬೇಕು, ಮತ್ತಿದು ಸ್ವಲ್ಪ ಗಲೀಜೇನಾದರೂ ಮಾಡಿದ್ರೆ ಮಾಡಲಿ ಅಂತೇಳಿ ಕರ್ಕೊಂಡು ಹೋಗ್ತೀನಿ ಅಷ್ಟೇ. ಓಕೆ, ಆಯ್ತು, ಹೋಗೋಣ. ನಾನು ಇವಾಗ ಟೊಮೆಟೊ ಸಾಂಬಾರು ಮಾಡೋಣ ಅಂದ್ಕೊಂಡೆ. ಆಮೇಲೆ ಅಕ್ಕ ಇದು ಅಲಸಂದೆಕಾಯಿ ಎಲ್ಲ ಕೊಟ್ಟಿದ್ದಾರಲ್ಲ, ನೋಡೋಣ ಇದನ್ನೇ ಬಿಡಿಸಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೊಂದು ಕಾಳಿ, ಒಂದೊಂದು ಸಾರಿ ಕಾಳಲ್ಲ ಕಾಯಿ ಏನಾಗ್ಬಿಟ್ಟಿದೆ, ಒಣಗೋಗಿರೋ ಥರ ಆಗಿದೆ. ಆದರೆ ಒಳಗಡೆ ಹಸಿ ಇದೆ, ಮೇಲ್ ಮಾತ್ರ ಒಣಗೋಗಿದೆ. ಅಯ್ಯ, ಇದು ಓಪನ್ ಮಾಡೋಕ್ಕೆ ಕಷ್ಟ ಆಗ್ತದೆ, ಒಂದು ಕೈಯಲ್ಲೆಲ್ಲ ಓಪನ್ ಮಾಡೋಕ್ಕೆ ಕಷ್ಟ. ಸ್ವಲ್ಪ ಸ್ವಲ್ಪ ಹಸಿ ಇದೆ, ಅಂದರೆ ಫುಲ್ಲು ಒಣಗೂ ಇಲ್ಲ ನೋಡಿ, ಥರ ಫುಲ್ ಒಣಗಿಲ್ಲ. ಅದಕ್ಕೆ ಇದೇ ಹಾಕ್ಬಿಟ್ಟು ಉಪ್ಸಾರು ಮಾಡ, ಅಮ್ಮ ಏ ಗೋಮೆ ನೋಡ, ಇದೇ ಹಾಕ್ಬಿಟ್ಟು ಉಪ್ಪು ಸಾಂಬಾರು ಮಾಡೋಣ ಅಂತ ಕೂತಿದ್ದೀನಿ. ಇವಾಗ 9 ಗಂಟೆ ಎಷ್ಟಾಗುತ್ತೆ ಇವಾಗ ಟೈಮ್ ಬಂದು 7:30 ಆಗಿದೆ. ನೋಡಿ 9 ಗಂಟೆ ಎಷ್ಟಾಗುತ್ತೆ ಅಷ್ಟು ಬಿಡಿಸ್ಬಿಟ್ಟು ಉಪ್ಪು ಸಾಂಬಾರು ಮಾಡೋಣ ಅಂತ ಪ್ಲ್ಯಾನು. ನೋಡೋಣ ನೋಡೋಣ ನೋಡೋಣ. ಗುಮಿ ಜಿಮ್ಮಿ ಟಾರ್ಚ್ ಆನ್ ಮಾಡಿದ್ದೀನಲ್ಲ ಅದಕ್ಕೆ, ಇಲ್ಲಾಂದರೆ ಇದನ್ನೇ ಉಗ್ರಲ್ಲಿ ಹಾಕಿ ಇದು ಮಾಡಿಬಿಡ್ತಾಳೆ. ಅನ್ನ ಅನ್ನ ಕಣ್ಣು ನೋಡಿ, ಕಣ್ಣ ಟಾರ್ಚ್ ಆನ್ ಆಗಿದೆಯಲ್ಲ ಅದಕ್ಕೆ ಕಣ್ಣು ಬಿಡ್ತಿಲ್ಲ ಅದು. ಗಮ ಐ ಗಮ ಇವಾಗ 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 ಅಯ್ಯಪ್ಪ ಕೋಪ ಕೋಪ ಹೋಗ. ನಿದ್ದೆ ನೋಡಿ ಎಷ್ಟು ಉದ್ದ ಕಾಣಿಸ್ತಾಳೆ ಇಲ್ಲಿಂದ ಹಿಂಗೆ ನೋಡಿದ್ರೆ. ನಿದ್ದೆ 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 ಮುಂಡೈತಿ, ನಿದ್ದೆ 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 ನಿದ್ದೆ. ಹಿಂಗೆ ಹೊಡೆದ್ರೆ ಕಿವಿನ ಮುಚ್ಕೊಳ್ಳೋದು ನೋಡಿ. ಇವಾಗ ನೋಡಿ ಓಪನ್ ಮಾಡ್ತಾಳೆ, ಮಾಡ್ತಾವಳೆ. ಏನೋ ಇನ್ನೂ ಬಿಟ್ಟಿಲ್ಲ, ಫುಲ್ ಓಪನ್ ಮಾಡಿಲ್ಲ. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಓಪನ್ ಮಾಡ್ತಾಳೆ. ಹಿಂಗೆ ಹಿಂಗೆ ಮಾಡಿದ್ರೆ ಮುಚ್ಕೊಳ್ಳೋದು. ಓಕೆ, ನಾನು ಅಲಸಂದೆಕಾಯಿ ಎಲ್ಲ ಬಿಡಿಸ್ತಾ ಇದ್ನಲ್ಲ, ಆವಾಗ ಇದು ಆಟ ಆಡ್ತಾಯಿತ್ತು. ಅದಕ್ಕೆ ನಾನು ಅಲಸಂದೆಕಾಯ್ದು ಸಿಪ್ಪೆ ಏನಿದೆ ಅದನ್ನು ಅದಕ್ಕೆ ಕೊಟ್ಟಿದ್ದೆ ಆಟ ಆಡಲಿ ಅಂತೇಳಿ. ಅದಕ್ಕೆ ಏನೇ ಒಂದು ವಸ್ತುನೂ ಹಾಕಿದ್ರೂ ಸ್ಮೆಲ್ ಮಾಡಿಬಿಟ್ಟು ಆಮೇಲೆ ಅದ್ರ ಜೊತೆ ಆಟ ಆಡುವಂಥದ್ದು. ಹಾಗೆ ಮೋಹನ್ ಮಾಮ ಫೋನ್ ಮಾಡಿದರು.
ರಾತ್ರಿಗೆ ಏನು ಅಡುಗೆ ಮಾಡ್ತೀಯಾ ಏನು ಅಂತೇಳಿ. ಆಮೇಲೆ ನಾನು ಇರೋದು ಸ್ಟೋರಿನ ಹೇಳ್ದೆ, ಹಿಂಗೆ ಅಲಸಂದೆಕಾಯಿ ಇದೆ, ಅದಕ್ಕೆ ಉಪ್ಪು ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ ಅಂತ. ಅಂದರೆ ಹಸಿ ಅಲಸಂದೆಕಾಯಿ ಹಾಕಿ ಉಪ್ಸಾರು ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ ನನ್ನ ಪ್ರಕಾರ. ಅದಕ್ಕೆ ಮೋಹನ್ ಮಾಮನಿಗೆ ಅವರು ನಿನ್ನೆಯಿಂದ ನಾವು ಮೊಳಕೆ ಕಾಳು ಸಾರು ಉಪ್ಸಾರೇ ತಿಂದಿದ್ದೀವಿ, ಇವಾಗ ಮತ್ತೆ ಉಪ್ಸಾರು ಮಾಡಬೇಡ, ತಿನ್ನೋಕ್ಕಾಗಲ್ಲ, ಬೇಜಾರಾಗುತ್ತೆ, ಅದಕ್ಕೆ ಬೇರೆ ಏನಾದರೂ ಮಾಡು ಅಂತ ಹೇಳಿದ್ರು. ಆಮೇಲೆ ಸರಿ ಏನು ಮಾಡೋದು, ಹೇಗಿದ್ರು ಕಾಯಿ ಬಿಡಿಸ್ತಾ ಇದ್ನಲ್ಲ, ಅದಕ್ಕೆ ನಾನು ಅಲಸಂದೆ ಕಾಯಿ ಹಾಕ್ಬಿಟ್ಟು ಹುಳಿ ಸಾಂಬಾರು ಮಾಡಿಬಿಡೋಣ ಅಂದ್ಬಿಟ್ಟು, ಸರಿ ಆಯಿತು ಬಿಡಿ ಉಪ್ಸಾರು ಮಾಡಲ್ಲ, ಉಪ್ಸಾರು ಬದಲು ಹುಳಿ ಸಾಂಬಾರು ಮಾಡ್ತೀನಿ ಅಂತ ಹೇಳ್ದೆ. ಸರಿ ಆಯಿತು ಹಾಗೆ ಮಾಡು ಅಂತಂದರು. ಅದಕ್ಕೆ ನಾನಿಲ್ಲಿ ಅಲಸಂದೆ ಕಾಯಿ ಎಲ್ಲ ಹಾಕ್ಬಿಟ್ಟು ಒಂದು ಆಲೂಗಡ್ಡೆ ಮತ್ತು ಒಂದು ಬದನೆಕಾಯಿ ಎಲ್ಲ ಹಾಕಿ, ಮತ್ತು ನಾಳೆಗೂ ಆಗುತ್ತೆ, ಮತ್ತು ಇನ್ನು ನಾಳೆ ಅಡುಗೆ ಸಾಂಬಾರು ಮಾಡೋದು ಟೆನ್ಷನ್ ಇರೋಲ್ಲ ಅಂದ್ಬಿಟ್ಟು ನನಗೂ ಒಂದು ಸ್ವಲ್ಪ ಈಸಿನೇ ಆಯಿತು ಅಂದ್ಬಿಟ್ಟು ಸರಿ ಆಯಿತು ಬಿಡಿ ಅಲಸಂದೆ ಕಾಳ್ದು ಸಾರು ಮಾಡ್ತೀನಿ ಅಂದ್ಬಿಟ್ಟು ಇವಾಗ ಸಾಂಬಾರು ಮಾಡಿದ್ದೀನಿ. ಈ ಥರ ಆಗಿದೆ, ಚೆನ್ನಾಗಿರುತ್ತೆ, ಹಸಿ ಕಾಯಿ ಅಲ್ವಾ, ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್. ಕುದೀತಾ ಇದೆ ನೋಡಿ.